GutHealth ನ ಕಾಪಾಡ್ಕೋಬೇಕು ಅನ್ನುವಂತಹ ಅನೇಕ ವಿಷಯಗಳನ್ನ ನೀವೀಗಾಗಲೇ ಕೇಳಿರ್ತೀರ. ಇವತ್ತು ನಾವು ಆರೋಗ್ಯಕರ ಜೀವನ ಶೈಲಿಯ ಬದಲಾವಣೆಯಿಂದಾಗಿ GutHealth ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ತಿಳಿದುಕೊಳ್ಳೋಣ. GutHealth ಕಾಪಾಡೋದಕ್ಕಾಗಿ ನಿಮ್ಮ ಆಹಾರದಲ್ಲಿ ಫೈಬರ್ ಅಂಶಗಳನ್ನ ಸೇರಿಸ್ಕೊಳ್ಳಿ. ಹುದುಗಿಸಿದ ಆಹಾರಗಳು ಮತ್ತೆ Probiotics ಹೆಚ್ಚಾಗಿ ಸೇವಿಸಿ. ಸಕ್ಕರೆ ಮತ್ತೆ ಜಂಕ್ ಫುಡ್ಗಳನ್ನ ತ್ಯಜಿಸಿ. ನಿದ್ರೆಯ ಕೊರತೆಯಿಂದಾಗಿ ಕರುಳಿನಲ್ಲಿ ಅಸ್ವಸ್ಥತೆ ಉಂಟಾಗಬಹುದು. ಇದರಿಂದ IBS ಆಗಬಹುದು, ಹೆಚ್ಚಿದ ಕರುಳಿನ ಚಲನೆ, ಇನ್ನಿತರ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಸಾಕಷ್ಟು ನಿದ್ರೆ ಮಾಡ್ತಾ ಇದ್ದೀರಿ ಅಂತ ಖಚಿತಪಡಿಸ್ಕೊಳ್ಳಿ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ಇದರಿಂದಾಗಿ ಮೊಬಿಲಿಟಿ ಹೆಚ್ಚಾಗುತ್ತೆ, ಹಾಗೆ ಕರುಳಿನ ರಕ್ತ ಪರಿಚಲನೆ ಸುಧಾರಿಸುತ್ತೆ. ಇದರಿಂದ ಜೀರ್ಣಾಂಗ ವ್ಯೂಹದ ಸ್ನಾಯುಗಳು ಟೋನ್ ಆಗತ್ತೆ, ಹಾಗೆ ಕರುಳಿನಲ್ಲಿ ಉತ್ತಮವಾಗಿರುವಂತಹ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಆಗತ್ತೆ. ಒತ್ತಡ ಇದ್ದಾಗ ಅದರಿಂದಾಗಿ ಕರುಳಿನ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಇದರಿಂದಾಗಿ ಆಸಿಡ್ ರಿಫ್ಲಕ್ಸ್, ಕರುಳಿನಲ್ಲಿ ಹೆಚ್ಚಿದ ಚಲನಶೀಲತೆ ಜೊತೆಗೆ ಇನ್ನೂ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳೋದಕ್ಕಾಗಿ ಧ್ಯಾನ ಅಥವಾ ಕೌನ್ಸೆಲಿಂಗ್ ಸಹಾಯ ಪಡೆಯಿರಿ. ಧೂಮಪಾನ ಮಾಡೋದ್ರಿಂದಾಗಿ ಬ್ಲೋಟಿಂಗ್, ಅಸಿಡಿಟಿ ರೀತಿಯ ಸಮಸ್ಯೆಗಳಲ್ಲದೆ ಇದು ಸೌಮ್ಯವಾಗಿರುವ ಕಾಯಿಲೆಗಳಿಂದ ಕ್ಯಾನ್ಸರ್ ತನಕ ಅನೇಕ ಕಾಯಿಲೆಗಳನ್ನ ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಧೂಮಪಾನವನ್ನ ತ್ಯಜಿಸಿ. ಆಲ್ಕೋಹಾಲ್ನಿಂದಾಗಿ ಕರುಳಿನ ಮೇಲೆ ಪ್ರಭಾವ ಬೀರುತ್ತೆ. ಇದು ಕರುಳಿನ ಡ್ಯಾಮೇಜ್ ಮಾಡಬಹುದು ಅಥವಾ ಆಸಿಡ್ ರಿಫ್ಲೆಕ್ಸ್ ನಂತಹ ಸಮಸ್ಯೆಗಳನ್ನ ಉಂಟು ಮಾಡಬಹುದು, ಜೊತೆಗೆ ಕರುಳಿನಲ್ಲಿ ಹುಣ್ಣಾಗಬಹುದು. ಹಾಗಾಗಿ ಆಲ್ಕೋಹಾಲ್ನಿಂದ ದೂರವಿರಿ. ಆರೋಗ್ಯಕರ ಜೀವನ ಶೈಲಿಯಿಂದಾಗಿ ನಿಮ್ಮ GutHealth ನ ನೀವು ಕಾಪಾಡ್ಕೊಳ್ಬಹುದು. ಇದೇ ರೀತಿಯ ಅನೇಕ ಮಾಹಿತಿಗಳಿಗಾಗಿ Happiest Health Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.